ಇವತ್ತು ನಮ್ಮ ಜೊತೆಗಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದ ನಿರ್ದೇಶಕರಾಗಿರೋ ಅರುಣ್ ಅಮುಕ್ತ ಅವರು ಮತ್ತು ಬಿಗ್ ಬಾಸ್ ಖ್ಯಾತಿಯ ಪ್ರಶಾಂತ್ ಸಂಬರ್ಗಿ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ.
ನಮಸ್ಕಾರ.
ನಮಸ್ಕಾರ ಸರ್.
ಸೂಪರ್ ವಿಷನ್ ಅವರು ಇಲ್ಲಿವರೆಗೆ ಬಂದಿದ್ದಕ್ಕೆ ತುಂಬ ಖುಷಿ. I am very happy. ನೀವೇನು ಕೇಳ್ತೀರ ಅದನ್ನು ನೇರವಾಗಿ ದಿಟ್ಟಾಗಿ ಹೇಳ್ತೀನಿ.
ಎಲ್ಲರೂ ಹೇಗಿದ್ದೀರಾ sir?
ಚೆನ್ನಾಗಿದ್ದೀವಿ. Oh you
Yeah sir, fine. ಇದೇ 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಸೂಪರ್. ನಿಮ್ಮ ಬಾಯಲ್ಲಿ ಹೇಳಿ ಎಷ್ಟು ಸರಿ, ಯಾವತ್ತು ರಿಲೀಸ್ ಆಗ್ತದೆ?
ಜುಲೈ 19ನೇ ತಾರೀಕು.
ಎಸ್, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಬಂದು ಸಿನಿಮಾ ನೋಡಿ.
ಓಕೆ ಸರ್, ಇಷ್ಟು ದಿನ ನಿಮ್ಮನ್ನು ಒಂದು ನ್ಯೂಸ್ ಚಾನೆಲ್ ಡಿಬೇಟ್ ಪ್ರೋಗ್ರಾಮ್ಸ್ಗಳಲ್ಲಿ ನೋಡ್ತಾ ಇದ್ವಿ, ಈಗ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದೀರಾ ಸರ್. ಸೊ ಹೇಗೆ ಅನ್ನಿಸ್ತು ನಿಮಗೆ?
ನ್ಯೂಸ್ ಚಾನಲ್ ಒಂದೇ ಅಲ್ಲ, ಬಿಗ್ ಬಾಸ್ ಟಿವಿಯಲ್ಲೂ ನೋಡಿದ್ದೀರಾ. ಬಿಗ್ ಬಾಸ್ 8ರಲ್ಲಿ 100 ದಿನ, ಬಿಗ್ ಬಾಸ್ 9ರಲ್ಲಿ 90 ದಿನ, ಎಲ್ಲವೂ ಜನ ನೋಡಿದ್ದಾರೆ. ಅನೇಕ ವರ್ಷಗಳಿಂದ ಚಿತ್ರರಂಗ ಜೊತೆಗೆ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ರೇಡಿಯೋ ಸಂಸ್ಥೆ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಎಲ್ಲ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಚಿತ್ರರಂಗದ ಆಗು ಹೋಗುಗಳ ಬಗ್ಗೆ, ಚಿತ್ರರಂಗದ ಒಡನಾಟ, ಚಿತ್ರರಂಗ ಜೊತೆಗೆ ಕೈ ಜೋಡಿಸೋ ಕಾರ್ಯಕ್ರಮ 10 ವರ್ಷದಿಂದ 15 ವರ್ಷದಿಂದ ನಡೀತಾ ಇದೆ. ಈ ಸಲ ಚಿತ್ರರಂಗದ ಒಳಗಡೆ, ತೆರೆ ಹಿಂದೆ ಅಲ್ಲ, ತೆರೆಯ ಮುಂದೆನೇ ಬರ್ತಾ ಇದ್ದೀವಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಚಿತ್ರದಲ್ಲಿ ಅರುಣ್ ಅಮುಕ್ತ ಅವರು ನಮಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಏನು ನಮ್ಮ ಬಾಲ್ಯದ ಒಂದು ಕನಸಿತ್ತು ಇನ್ಸ್ಪೆಕ್ಟರ್ ಆಗಬೇಕು ಅಂತ, ಅಥವಾ ನಮ್ಮ ಗುರಿ ಇತ್ತು, ಗುರಿ ತಪ್ಪಿದೆ ಇನ್ಸ್ಪೆಕ್ಟರ್ ಆಗೋದು. ಅದನ್ನ ನಾನು ಸಿನಿಮಾ ಮುಖಾಂತರ ಖಾಕಿ ಡ್ರೆಸ್ ಹಾಕಿ
ಸಿನಿಮಾ ಮುಖಾಂತರ.
ಈಡೇರಿಸ್ಕೊಂಡಿದ್ದೀರಾ.
3 ಸ್ಟಾರ್ ಹಾಕೊಂಡು ಸಲ್ಯೂಟ್ ಹೊಡೆದಿರೋದು ಇದೇ ಚಿತ್ರದಲ್ಲಿ
ಸೊ ಈ ಒಂದು ಪಾತ್ರಕ್ಕೆ ನಮ್ಮ ಪ್ರಶಾಂತ್ ಸಂಬರ್ಗಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನು ಮುಖ್ಯ ಉದ್ದೇಶ ಸರ್?
ಸರ್, ಮುಖ್ಯ ಉದ್ದೇಶ ಏನಿಲ್ಲ, ನಾನು ಇದ್ರೇನೆಂದರೆ ಒಂದು ಸರ್ಪ್ರೈಸಿಂಗ್ ಸರ್, ನನಗೂ ಸರ್ಪ್ರೈಸಿಂಗ್ ಆ್ಯಕ್ಚುಲಿ. ಅಂದರೆ ಮುಂಚೆ ಈ ಪಾತ್ರ ಬರೆದಾಗ ಪ್ರಶಾಂತ್ ಸಂಬರ್ಗಿ ಇರಲಿಲ್ಲ, ಪಾತ್ರ ಎಲ್ಲ ಹಿಂಗೆ ಕ್ಯಾಸ್ಟಿಂಗ್ ಮಾಡಬೇಕು ಅಂದ್ಕೊಂಡಿದ್ದೆ ನಾನು. ಆ್ಯಕ್ಚುಲಿ ನಾನು ಇರೋದು ನಾಗರಬಾವಿಲಿ, ನಾಗರಬಾವಿಯಿಂದ ಜಯನಗರ ಆಫೀಸಿಗೆ ಬರ್ತಾಯಿದ್ದೆ. ಸೊ ಅರ್ಲಿ ಮಾರ್ನಿಂಗ್ ಯೂಶಲಿ 8, 8:30ಗೆ ಎಲ್ಲ ಬಂದ್ಬಿಡ್ತಾರೆ. ಇನ್ನು ಸಾರ್ ಒಂದಿನ BDA ಕಾಂಪ್ಲೆಕ್ಸಿಂದ ಸಿಂಪಲ್ಲಾಗಿ ಕ್ಯೂಟಾಗಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದೊಂದು ಸ್ಮಾಲ್ ಸ್ಟ್ರೀಟಲ್ಲಿ ಹೋಗ್ತಾಯಿದ್ರು. ಸೊ ನಾನು ನೋಡ್ಕೊಂಡು ಬಂದೆ, ನೋಡ್ಕೊಂಡು ಟಕ್ಕಂತ ಬಂದು ಅವ್ರು ನೋಡಿ ಒಂದು 20 ಹೆಜ್ಜೆ ಮುಂದೆ ಬಂದೆ, ಟಕ್ಕಂತ ಫ್ಲಾಶ್ ಆದರು. ಮತ್ತೆ ರೋಡ್ ಹೋಗಿ ನೆಕ್ಸ್ಟ್ ರೋಡಲ್ಲಿ ಬಂದೆ. ನೆಕ್ಸ್ಟ್ ರೋಡಲ್ಲಿ ಬಂದು ಹಾಯ್ ಸರ್ ಅಂದ್ಬಿಟ್ಟು ಬಂದ್ಬಿಟ್ಟೆ. ಬಂದೆ, ಇಷ್ಟೇ ಆಗಿದ್ದು. ಇದಾದ ಬಂದು ಆಫೀಸಿಗೆ ಕುತ್ಕೊಂಡು ಕ್ಯಾಸ್ಟಿಂಗ್ ಲಿಸ್ಟ್ ನೋಡ್ತಾ ಇದ್ದೆ. ಸರ್ನ ಈಗ ಪಾತ್ರ ಸೆಲೆಕ್ಟ್ ಮಾಡಬೇಕು ಅನ್ನಿಸ್ತು. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಹೇಳಿದೆ, ಇವ್ರು ಬೇಕು, ಕಾಂಟ್ಯಾಕ್ಟ್ ಡೀಟೇಲ್ಸ್ ತೊಗೊಳ್ಳಿ. ಫೋನ್ ನಂಬರ್ ಸಿಕ್ತು, ಫೋನ್ ಮಾಡಿದೆ, ಅವರು ಟಕ್ಕಂತ ಕರೆದ್ರು. ಅದೇನು ಆ್ಯಕ್ಚುಲಿ ಬರ್ದಿತ್ತು ಅಂತ ಸರ್. ಕೆಲವು ಸರಿ ಏನಾಗುತ್ತೆ, ಅವ್ರು ಡ್ರೀಮ್ ಕಂಡಿದ್ದಾರಲ್ಲ ಇನ್ಸ್ಪೆಕ್ಟರ್ ಆಗಬೇಕು ಅಂತ.
ಹೌದು.
ಅಪ್ಪ ನೀನು ರಿಯಲ್ ಆಗಿ ಬೇಡ ಬಾ, ನಿನಗೆ ಎಲ್ಲೋ ಒಂದು ಅವಕಾಶ ಕೊಡೀನಿ ಅಂತ ಆ ಭಗವಂತ ಅವ್ರಿಗೆಲ್ಲೋ ಬರ್ದಿರುತ್ತಲ್ಲ ಸರ್, ಹಿಂಗಾರು ಈಡೇರಿಸ್ತೀನಿ ಅಂತ ಫಸ್ಟ್ ಹಂಗಾಗಿದೆ ಅನ್ಕೊಂತೀನಿ.
ಅಂತ ಹೇಳಿದ್ರು. ಒಂದು 10 ದಿನ ಶೂಟಿಂಗ್ ಮಾಡಿದ್ವಿ, ಚಂದನ್ ಜೊತೆ ಫೈಟು ಎಲ್ಲ ಇತ್ತು.
ಅರುಣ್ ಸರ್ಗೆ ಹೋಗಿ ಕೇಳಿದೆ, ಸರ್ ಇದು ಬಟ್ಟೆ ಹಾಕೊಂಡಿರೋದು ಎರಡು ಬಟ್ಟೆ ಹೊಲ್ಸಿದ್ದೀರ, ಹೊಲ್ಸು ಎರಡು, ಇದು ಪ್ರೊಡಕ್ಷನ್ ಅವ್ರು ಕೊಟ್ಬಿಡ್ಬೇಕು, request can I keep it ಅಂತ.
ಹ್ಮ್
ಸರ್ ನಿಜವಾಗ್ಲೂ ಅದು ಇಟ್ಕೊಳ್ಳಿ ಸರ್, ನಾವು ಯೂಶ್ವಲಿ ಬಟ್ಟೆ ಚಿತ್ರದ ತಂಡದ್ದದು ಪ್ರೊಡ್ಯೂಸರ್ದು, ಅದು ಪ್ರೊಡಕ್ಷನ್ ಹೌಸ್ಗೆ ಹೋಗುತ್ತೆ, ಇನ್ಯಾವುದೋ ಪಿಕ್ಚರ್ಗೆ ಎಲ್ಲೋ ಒಂದು ಕಡೆ ಶರ್ಟ್ ಬೇಕಾಗುತ್ತೋ, ಪ್ಯಾಂಟ್ ಶೂಸ್ ಬೇಕಾಗುತ್ತೋ, ಎಲ್ಲೋ ಬೇಕಾಗುತ್ತೆ, ಬಟ್ ನಾನು ನಿಮಗೆ ಅದು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಅದನ್ನು ಮನೆಗೆ ಬಂದು ಹ್ಯಾಂಗರ್ಗೆ ಹಾಕಿ
ಹ್ಮ್
ಅದು ಇಟ್ಕೊಂಡಿದ್ದೀನಿ. ಅದು ನನಗೆ ಕೊಟ್ಟಿರ್ತಕ್ಕಂಥ, ಅವರು ನನಗೆ ಸಂಭಾವನೆ ಕೊಟ್ಟಿರ್ಬೋದು, ಬಟ್ ಆ ಗಿಫ್ಟ್ ಕೊಟ್ಟಿದ್ದಾರಲ್ಲ ಅದಕ್ಕೆ ಅನ್ಇಮ್ಯಾಜಿನಬಲ್, ಅದು ಪ್ರೈಸೇ ಕಟ್ಟಕ್ಕಾಗಲ್ಲ ಅದು.
ಸರಿ ಸರ್, ಇದನ್ನೇನು ಹೇಳ್ತೀನಿ ಅಂದರೆ ಲವ್ ಅಬೌಟ್ ಸಿನಿಮಾ ಸರ್. ಅಂದರೆ ಪಾತ್ರದ ಬಗ್ಗೆ ಆ್ಯಕ್ಚುಲಿ ಪ್ರತಿ ಆ್ಯಕ್ಟರೂ ಒಂದು ಸಿನಿಮಾನ, ಆ ಸಿನಿಮಾದಲ್ಲಿ ಪಾತ್ರನ ಲವ್ ಮಾಡ್ಬೇಕು ಸರ್.
ಹೌದು, ನಿಜ.
ಕಮರ್ಷಿಯಲಿಟಿ ಬಿಟ್ಬಿಡೋಣ ಸರ್, ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಅದು ಬೇರೆ ಬೇರೆ ಥರದ ಸಿನಿಮಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಸ್ಪೆಷಲಿ ನಾನು ಏನಕ್ಕೆ ಇವರು ಇಂಡಸ್ಟ್ರಿಲಿ ಲಾಂಗ್ ಟರ್ಮ್ ಹೋಗಬೇಕು ಅಂತ ನಾನು ಕೇಳ್ಕೊತೀನಿ ಮತ್ತು ಅವಕಾಶಗಳನ್ನ ಕೊಡೋದಕ್ಕೆ ನಾನು ಮುಂದೆ ಇರ್ತೀನಿ ಆ ವಿಚಾರದಲ್ಲಿ. ಏನಕ್ಕೆ ಅಂದರೆ ಅವ್ರಿಗೆ ಇಂಡಸ್ಟ್ರಿ ಪೇಯ್ನ್ ಆಗಿರ್ಬೋದು, ಇಂಡಸ್ಟ್ರಿ ಪ್ರೊಡ್ಯೂಸರ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಇಂಡಸ್ಟ್ರಿ ಪ್ರಾಬ್ಲಮ್ಸ್ ಆಗಿರ್ಬೋದು. ಬಟ್ ಇನ್ನೊಂದೇನೆಂದರೆ ನೇರವಾಗಿ ಎದುರಿಸ್ತಾರೆ ಸರ್, ಫೈಟ್ ಮಾಡೋದಿದೆಯಲ್ಲ ಸರ್.
ಹೌದು
ಇವತ್ತು ಒಂದು ಡೈಲಾಗ್ ಇದೆ ಸರ್, ನಮ್ಗೆ ಯಾಕಪ್ಪ, ನಮ್ಗೆ ಯಾಕಪ್ಪ, ನಮ್ಗೆ ಯಾಕಪ್ಪ, ನನ್ನ ವಿಷಯ ಅಲ್ಲಪ್ಪ ಅಂತ ಅವ್ರು ಯಾವತ್ತು ಡಿಪ್ಲೊಮೆಟಿಕ್ ಅಂತ ಇರ್ತಾರಲ್ಲ, ಅವ್ರು ಯಾವತ್ತೂ ಇರಲ್ಲ
ನಮ್ ವಿಷಯ ಅಲ್ಲ ಇದು, ಡಿಪ್ಲೊಮ್ಯಾಟಿಕ್, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ.
ಸರ್.
ಸರ್.
ಎಲ್ಲ ಈಗ ನೇರವಾಗಿರೋರ್ಗೆ ಎಲ್ಲೋ ಒಂದು ಕಡೆ ಬೆದರಿಕೆ ಬರೋದಾಗಿರ್ಬೋದು, ಅದನ್ನೆಲ್ಲ ನೀವು ಯಾವ ರೀತಿ ಫೇಸ್ ಮಾಡಿದ್ರಿ?
ಸರ್, ನಿಮ್ಮ ದೇವಸ್ಥಾನದಲ್ಲಿ ಹೋಗಿ ಪ್ರತಿದಿನ ಹೋಗೋ ಮೂರ್ತಿ ಇದೆಯಲ್ಲ ಸರ್, ಮೂರ್ತಿಗೂ ಏಟ್ ಬಿದ್ದೇ ಸರ್ ಮೂರ್ತಿ ಆಗೋದು.
ಹೌದು ಹೌದು. ಅಲ್ಲ ಸರ್, ಈಗ ಮಾಮೂಲಿ ಏನೋ ಮಾತಾಡ್ತೀವಿ, ಈಗ ಮಾಮೂಲಿಯಾಗಿ ಆಚೆ ಕಡೆ ಹೋದ್ ಮಾತಾಡಿದ್ರು ನಮ್ಮ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾರೆ, ಏ ಕೊಲೆ ಮಾಡ್ತೀನಿ ನಿನ್ನ, ಏನೇನೋ ಮಾಡ್ತೀನಿ ಅಂತ. ಬಟ್ ನೀವು ಇರೋದನ್ನ ನೇರವಾಗಿ ಹೇಳ್ತೀರಾ. ಇವಾಗ ತಪ್ಪು ಮಾಡಿದರೆ ಓ ಇಂಥ ಇಲ್ಲ ಇವರು, ಇವಾಗ ಇತ್ತೀಚೆಗೆ ನಡೆದಂಥ ಒಂದು ಡ್ರಗ್ಸ್ ಪ್ರಕರಣ ಆಗಿರ್ಬೋದು, ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇರುವಂಥ ಒಂದಷ್ಟು ಬೆಳವಣಿಗೆ ಆಗಿರ್ಬೋದು, ಇರೋದನ್ನ ನೇರವಾಗಿ ಹೇಳ್ತೀರಾ. ಸೊ ಇದರಿಂದ ನಿಮ್ಗೆ ಏನಾದರೂ ಥ್ರೆಟ್ ಆಗಿರ್ಬೋದು, ಈ ಥರ ಏನಾದರೂ ಬಂದಿತ್ತಾ ಹೇಗೆ?
ಅರುಣ್ ಇದೇ ಥರ ಕೇಳಿದ್ದಾರೆ, ನನ್ನ ಫೋನು 2 ಅವರ್ ಇಟ್ಕೊಳ್ಳಿ ಅಂತ ಹೇಳಿದ್ದೆ.
ಹ್ಞೂ
ಅದು ಮಿಸ್ ಕಾಲ್ ಬರ್ತಾನೆ ಇರುತ್ತೆ. ನಾನು ಮೊದಲು ಆನ್ಸರ್ ಮಾಡ್ತಾ ಇದ್ದೆ. ಅವ್ರಿಗೂ ಹೇಗೆ TV ಮಾಧ್ಯಮದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಅದನ್ನು ಸಮಜಾಯಿಸಿ ಕೊಡಬೇಕು ಅಂತ ಒಂದು ಆಲೋಚನೆ ಇತ್ತು. ಒಬ್ಬರನ್ನ ಕನ್ವರ್ಟ್ ಮಾಡೋಣ, ಒಳ್ಳೆತನಕ್ಕೆ ತರ್ಸೋಣ, ನೀವು ಮಾಡ್ತಾರೋದು ತಪ್ಪು ಅಂತ.
ಹ್ಞೂ
ಬಟ್ ಅದೇನಾಗುತ್ತೆ, ಅವರು ಪ್ರೀ ಡಿಟರ್ಮಿನ್ಡ್ ಮೈಂಡಲ್ಲೇ ಬರ್ತಾರೆ, ಫೈಟಿಂಗ್ ಆಡಬೇಕು ಅಂತಲೇ ಬರ್ತಾರೆ, ನಾನು ತಿದ್ಕೋಬೇಕು ಕಲ್ಕೋಬೇಕು ಅಂತ ಬರೋದಿಲ್ಲ.
ಹೌದು.
ಅದನ್ನು ರೆಕಾರ್ಡ್ ಮಾಡಿ ಅದನ್ನು ಒಂದು ದೊಡ್ಡ ಆಡಿಯೋ ಮಾಡಿ ಹಾಕೋದು, ಅದೆಲ್ಲ ಒಂದು ಚಟ ಇರುತ್ತೆ. ಅದಕ್ಕೆ ನಾನು ಯಾವ ಫೋನು ತೊಗೊಳೋದಿಲ್ಲ, ನನ್ನ ಫೋನ್ ನಂಬರ್ ಯಾರಿಗೂ ಗೊತ್ತೂ ಆಗೋದಿಲ್ಲ.
ಹ್ಞೂ
ನನ್ನನ್ನು ಮೀಟ್ ಮಾಡಬೇಕು ಅಂದ್ರೆ ಒಂದು 2 ಲೇಯರ್ ಕ್ರಾಸ್ ಮಾಡೇ ಬರಬೇಕು. ಸೊ ಅದೆಲ್ಲ ಇದೆ, ಆ ಥರದ್ದೆಲ್ಲ ಒಂದು ಇದೆ. ಅದನ್ನು
ಆಮೇಲೆ ಇನ್ನೊಂದು ಪಾಯಿಂಟ್ ಏನಂದರೆ, ಏನು ಇವಾಗ ರೀಸೆಂಟ್ ಘಟನೆಗಳು ನಡೀತಿದೆಯೋ ಅದು ನಮ್ಮ ಸಿನಿಮಾಗೆ ಅನ್ಫಾರ್ಚುನೇಟ್ಲಿ ಬ್ಲೆಂಡ್ ಆಗಿದೆ.
ಹ್ಞೂ
ನಿಮ್ಗೇನು ಇವತ್ತೇನು ಇನ್ಸಿಡೆಂಟ್ ಆಗಿದೆ, ಪೆನ್ ಡ್ರೈವ್ ಕೇಸಿಂದ ಇಲ್ಲಿವರೆಗೂ ಕೇಸ್ ಆಗೋ ಅಂಥದ್ದೇನಿದೆ ಅಷ್ಟೂ ಕೇಸ್ಗಳು ನಮ್ಮ ಸಿನಿಮಾದಲ್ಲಿ ಎಕ್ಸಾಕ್ಟ್ಲಿ ಬ್ಲೆಂಡ್
ಓ ಯಾ ಹೌದು,
ನಿಜ.
ಆಗ್ತಾ ಹೋಗುತ್ತೆ.
ಯಾ ಟ್ರೂ,
ಅಲ್ಲ, ಟ್ರೈಲರ್ನಲ್ಲಿ ನೋಡಿದಾಗ ನಾನು ಮೊಬೈಲ್ ಫೋನ್ ಕಳ್ಕೊಂಡಿದ್ದೀನಿ, ಯಾಕೆ ಯೋಚನೆ ಮಾಡ್ತೀಯ ಅಂತ ಸ್ನೇಹಿತರು ಕೇಳಿದಾಗ, ಇಲ್ಲ ಅದ್ರಲ್ಲಿ
ಹೌದು
ಹೌದಿದೆ, ಹೌದು.
ನಂದು ಯಾವುದೋ ಒಂದು ಪರ್ಸ್ನಲ್ ಫೋಟೋಗಳಿದ್ದಾವೆ ಅಂತ.
ಹೌದೌದೌದು
ಸೊ ಎಲ್ಲವರೆಗೂ ಬಂದಿದೆ ಒಂದು ವಿದ್ಯಾರ್ಥಿಗಳ ಜೀವನ ಅಂತ.
ಸರ್. ಆ್ಯಕ್ಚುಲಿ ಇವತ್ತಿಗೆ ನಡೆಯೋ ರೀಸೆಂಟ್ ಇನ್ಸಿಡೆಂಟಾಗೆ ಅಬ್ಸಲ್ಯೂಟ್ಲಿ ಕರೆಕ್ಟಾಗಿ ಸಿಂಕ್ ಆಗಿದೆ ಸರ್. ಆ್ಯಕ್ಚುಲಿ ಸಿಂಕ್ ಆಗಿದೆ, ಬಟ್ ಅದು ಕನೆಕ್ಟ್ ಆಗಿದೆ.
ನಿಜ.
ಬಟ್ ಇದ್ರ ಮಧ್ಯೆ ನಾನು ಏನು ಇಷ್ಟಪಡ್ತೀನಿ ಸರ್, ರೀಸೆಂಟಾಗಿ ನಡೆದಿರೋ ಇನ್ಸಿಡೆಂಟಲ್ಲಿ ಒಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿರೋರು, ಇನ್ನೊಂದು ಪ್ರಾಬ್ಲಮ್ ಮಾಡಿರೋರು.
ಪೆನ್ಡ್ರೈವ್ ಕತೆ.
ಸಿಗಾಕೊಂಡಿರೋರು ಅವರು ಸುತ್ತಮುತ್ತ ಇರೋ ಫ್ಯಾಮಿಲಿಗೆ ನೋವಾಗುತ್ತೆ, ಮತ್ತು ಮಾಡಿರೋರು ಸುತ್ತಮುತ್ತ ಇರೋ ಫ್ಯಾಮಿಲಿಗೆ ನೋವಾಗುತ್ತೆ.
ಹೌದು. ಹ್ಞೂ
ಇವರಿಬ್ಬರು ಹೆಂಗೋ ಎಸ್ಕೇಪ್ ಆಗ್ಬಿಡ್ತಾರೆ ಅಂದ್ಕೊಳ್ಳಿ. ಅವರಿಗೆ ಸೊಸೈಟಿ ಫ್ಯಾನ್ ಫಾಲೋಯಿಂಗ್ ಇರುತ್ತೆ, ದುಡ್ಡು ಇರುತ್ತೆ, ಇನ್ನೇನು ಇನ್ಫ್ಲೂಯೆನ್ಸ್ ಇರುತ್ತೆ.
ಹ್ಞೂ
ಯಾವುದೇ ಯಾವುದೇ ಕೇಸಲ್ಲಾಗಲಿ ಆ್ಯಕ್ಚುಲಿ ನಿಜವಾಗ್ಲೂ ಸಫರ್ ಆಗೋದು ಯಾರು ಗೊತ್ತಾ ಸರ್? ಅವ್ರ ಸುತ್ತಮುತ್ತ ಇರೋ ಫ್ಯಾಮಿಲೀಸ್.
ನಿಜ ಸರ್.
ಅವ್ರಿಗೋಸ್ಕರ ವರ್ಕ್ ಮಾಡಿರ್ತಾರಲ್ಲ ಸರ್, ಅವ್ರು ಸಫರ್ ಆಗ್ತಾರೆ ಸರ್. ಅವರೆಲ್ಲ ಯಾರು ಗೊತ್ತಾ ಸರ್? ತುಂಬ ನೋವಲ್ಲಿರೋರು, ತುಂಬ ಬಡತನದಲ್ಲಿರೋರು, ತುಂಬ ದೇವರು ಅಂತ ಅಂದ್ಕೊಂಡು ಹೋಗಿ ಬಿಡ್ತಾರೆ. ಸೊ ಈ ಸಿನಿಮಾದಲ್ಲಿ ಚಂದನು ನಾಲ್ಕು ಜನ ಹುಡುಗರು ಮಧ್ಯೆ ಇನ್ನೊಂದು ಕತೆ ಹೋಗುತ್ತೆ, ಅದೇ ನೋವಿನ ಕತೆ.
ಹ್ಞೂ ನೋವಿನ ಕತೆ ಸರ್. ಈಗ
ಹೌದು, ಆ್ಯಕ್ಚುಲಿ ನಾನು ಯೋಚನೆ ಮಾಡಿರಲಿಲ್ಲ, ನಿಮ್ಮ ಸ್ಟೋರಿಲೆಲ್ಲ ಬಂದು ಹೋಗಿದೆ ಅದೆಲ್ಲ.
ಇದೆಲ್ಲ ಬಂದು ಹೋಗುತ್ತೆ.
ಹೌದು.
ಸರ್, ಅಲ್ಲ, ಟ್ರೈಲರ್ನಲ್ಲಿ ನೋಡಿದಾಗ ಒಂದು ತಂದೆಯಾಗಿ ಕೂಡ ನೀವು ಕಾಣಿಸ್ಕೊಂಡಿದ್ದೀರಿ. ಯೂಶಲಿ ಹೆಣ್ಮಕ್ಳು ತಂದೆ ಅಂತಂದರೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಇರುತ್ತೆ. ಸೊಸೈಟಿಯಲ್ಲಿ ಮಗಳು ಯಾವ ಥರ ಬೆಳಿತಾಳೆ ಅನ್ನುವಂಥ ಒಂದು ಭಯ ಇರುತ್ತೆ. ಸೊ ಈ ಒಂದು ಪಾತ್ರ ಮಾಡಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು?
ಏನು ಮಗಳಿಗೆ ಬಾರಿಸಿದಾರ ಅವರು ಬೆಲ್ಟ್ ರಪ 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 ಅಂತ.
ನನಗೆ ನಿಜ ಜೀವನದಲ್ಲಿ 2 ಗಂಡು ಮಕ್ಕಳು,
ಓಕೆ.
ನನ್ನ ಅಕ್ಕ ತಂಗಿಯರಿಗೂ ಗಂಡು ಮಕ್ಕಳು, ನನ್ನ ಚಿಕ್ಕಪ್ಪನ ನನ್ನ ಕಸಿನ್ಸಲ್ಲೂ ಗಂಡು ಮಕ್ಕಳು, ಹೆಣ್ಣು ಸಂತತಿನೂ ಇಲ್ಲ.
ಹ್ಞೂ ಹ್ಞೂ
ಸೊ ಇಲ್ಲೂ ಅಷ್ಟೇ ನನಗೆ ಒಂದು ಮಗಳಿನ ಪಾತ್ರ, ಮಗಳು ತಂದೆ ಪಾತ್ರ, ಮಗಳು ಯಾವ ಹಾದಿಯನ್ನು ಹಿಡಿದಿರ್ತಲ್ಲ, ನಾನು ಏನು ಬೋಧನೆ ಮಾಡ್ತಾ ಇದ್ದೀನೋ ಅದ್ರ ವಿರುದ್ಧವಾಗಿರ್ತಕ್ಕಂಥದ್ದು. ಅದಕ್ಕೆ ಪೇರೆಂಟಿಂಗ್ ಹೇಗಿರುತ್ತೆ, ಟಾಕ್ಸಿಕ್ ಪೇರೆಂಟಿಂಗ್ ಹೇಗಿರುತ್ತೆ, ನಾವು ದುಡ್ಡಿಂದ ಓಡಾಡ್ತಾ ಇದೀವಾ ಅಥವಾ ಮಕ್ಕಳನ್ನ ಬೆಳೆಸೋ ರೀತಿಲಿ ಓಡಾಡ್ತಾ ಇದೀವೋ, ಅದೆಲ್ಲ ಇದೆ.
Okay.
So the modern world 2020ರ ಜಗತ್ತಿನಲ್ಲಿ 2024 ಆಗುವ ಪೇರೆಂಟಿಂಗ್ ಇಶ್ಯೂ ಅನ್ನ 1 ಇಯರ್ ಬ್ಯಾಕೇ ಇದನ್ನು ಸ್ಟೋರಿ ಬರೆದು 23ರಲ್ಲಿ ಶೂಟಿಂಗ್ ಮಾಡಿ 24ಕ್ಕೆ ರೆಡಿ ಮಾಡಿರ್ತಕ್ಕಂಥ ನಿರ್ದೇಶಕರ ಫೋರ್ ಥಾಟ್ ಇದೆಯಲ್ಲ, from a parent side, from a student side, from the society side, global cyber side, global terrorism side, global digital fraud side, ಎಲ್ಲವನ್ನು ಒಂಥರ ಅಡ್ವಾನ್ಸ್ ಆಗಿದೆ. ನನಗೆ ಆ ಸ್ಟೋರಿ ಕೇಳ್ತಾ ಇದ್ದಂಗೆ ಸರ್ ಇದೆಲ್ಲ ನಾವು ಕೇಳಿದ್ವಿ, ನೋಡಿದ್ವಿ ಅಂತ ಅದನ್ನೆಲ್ಲ ನಾವು ರಿಸರ್ಚ್ ಮಾಡಿ ಅರುಣ್ ಅಮುಕ್ತ ಅವರು ಒಂದೊಂದೇ ಎಲೆ ಎಲೆಯಾಗಿ ಆ ಸ್ಟೋರಿ ಮಾಡ್ತಾರಲ್ಲ, ದೊಡ್ಡ ಪಾತ್ರ, ಎಷ್ಟೊಂದು ಜನ artist, co artist, supporting artist, Sunil Puranik ಇದ್ದಾರೆ, ಅರವಿಂದ್ ಇದ್ದಾರೆ, ಭಾವನಾ ಇದ್ದಾರೆ, ನಮ್ಮ ಕಿರಿಕ್ ಪಾರ್ಟಿ ರಘು ಇದ್ದಾರೆ, ಚಂದನ್ ಶೆಟ್ಟಿ ಇದ್ದಾರೆ, ವಿವಾನ್ Hero, Amar hero, Mansi heroine, Bhavya ಅವರಿದ್ದಾರೆ.
Bhavya ಅವರಿದ್ದಾರೆ.
Sir, it is big sir, canvas is big.
ಹೌದು.
ಆ ಮೌಂಟ್ ಮಾಡ್ತಾರೆ ನೋಡಿ. ನಾನು ಕೇಳಿದೆ, ಸರ್ ಇಷ್ಟೊಂದು ದುಡ್ಡು ಹಾಕಿದ್ದೀರಲ್ಲ ನೀವು, ಬಿಸ್ನೆಸ್ ಒಂದು ಹೀರೋ ಮೇಲೆ ಹಾಕ್ಬಿಟ್ಟಿದ್ರೆ ಈಗ ಯಾವುದೋ ಒಂದು ಬಿಸ್ನೆಸ್ ರೆಡಿಮೇಡ್ ಬಿಸ್ನೆಸ್ ಸಿಗ್ತಾ ಇದಲ್ಲ ನಿಮಗೆ ಅಂದಾಗ, ಸರ್ ಇದು ಕತೆ ಹೀರೋ, ಇವರು ಒಂದು ದೊಡ್ಡ ಸ್ಟಾರ್ ಆಗ್ತಾರೆ ಸರ್, ಈಗ ಈ ಪಿಕ್ಚರ್ ಮೇಲೆ ಇವರು ಒಂದು ದೊಡ್ಡ ಸ್ಟಾರ್ ಆಗ್ತಾರೆ ನಾಲ್ಕು ಜನ ಹುಡುಗರು ಅಂದಾಗಲೇ ಆ ಕನ್ವಿಕ್ಷನ್ ಇದೆ ನೋಡಿ. ಆ ಕನ್ವಿಕ್ಷನ್ ನನಗೆ ಔಟ್ಪುಟ್ ನೋಡೋದ್ಮೇಲೆ ಸಲ್ಯೂಟ್ ಸರ್. That ನೀವೇನು ಹೇಳಿದ್ರು ನನಗೆ 6 ತಿಂಗಳ ಹಿಂದೆ ಶೂಟಿಂಗ್ ಮಾಡ್ಬೇಕಾದ್ರೆ ಇದು ಕಾಣಿಸ್ತಾ ಇದೆ ನನಗೆ ಕನ್ವಿಕ್ಷನ್ನು. ಅದು directors captain of the ship, ಅದು ಒಂದು ಟೀಮ್ ಲೀಡರ್ ಆಗಿ ಮಾಡಿರ್ತಕ್ಕಂಥ ಒಂದು ಚಿತ್ರ. ಸೊ ನಾನು ಆಯ್ಕೆ ಮಾಡ್ಕೊಂಡಿದ್ದ ಟೀಮು ತುಂಬ ಚೆನ್ನಾಗಿದೆ ಅಂತ ಹೇಳಿ ಒಂದು ತುಂಬ ಖುಷಿ ಆಗುತ್ತೆ.
ಆಮೇಲೆ ಸರ್ ಆ್ಯಕ್ಚುಲಿ
ಸರ್, ಇದು ಟ್ರೈಲರ್ನ ನೋಡಿದಾಗ ತುಂಬ ಒಳ್ಳೆ ಕಂಟೆಂಟ್ ಅಂತಲೇ ಹೇಳ್ಬೋದು. ಯೂಶಲಿ ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾಗಳು ಬರಲ್ಲ, ಬರೀ ತೆಲುಗು, ತಮಿಳು, ಮಲಯಾಳಮಲ್ಲಿ ಮಾತ್ರ ಕಂಟೆಂಟ್ ಸಿನಿಮಾಗಳು ಬರುತ್ತೆ ಅಂತ ಹೇಳ್ತಾರೆ. ಇಂಥ ಒಂದು ಕಂಟೆಂಟ್ ಇರಬೇಕಾದ್ರೆ ಕನ್ನಡ ಪ್ರೇಕ್ಷಕರು ಯಾಕೆ ಹಿಂದೇಟಾಗ್ತಾ ಇದ್ದಾರೆ ನೋಡೋದಕ್ಕೆ ಅಂತ?
ಇಲ್ಲ ಸರ್, ಆ್ಯಕ್ಚುಲಿ ಇಲ್ಲಿ ನಾನು ಕಂಟೆಂಟ್ ಅಂತ ಮೆನ್ಷನೇ ಮಾಡಲ್ಲ ಸರ್. ನನಗೆ ಆ ವರ್ಡೇ ಇಷ್ಟ ಆಗಲ್ಲ ಪರ್ಸನಲಿ.
ಓಕೆ.
ಸರ್, ಸಿನಿಮಾ ನೋಡೋಕ್ಕೆ ಕಂಟೆಂಟ್ ನೋಡೋಕ್ಕೆ ಬರಲ್ಲ ಸರ್. ಯಾರು ಯಾರು ಹೇಳಿದ್ದು ಕಂಟೆಂಟ್ ನೋಡೋಕ್ಕೆ ಬರುತ್ತೆ ಅಂತ? ನಾನು ಇವತ್ತಿನವರೆಗೂ ನಾನು ಯಾವ ಸಿನಿಮಾಗೂ ಕಂಟೆಂಟ್ ನೋಡೋಕ್ಕೆ ಹೋಗೋದೇ ಇಲ್ಲ ಸರ್. ನಾನು ಸಿನಿಮಾ ನೋಡೋಕೆ ಹೋಗ್ತೀನಿ, ಸೌಂಡ್ ನೋಡೋಕೆ ಹೋಗ್ತೀನಿ, ವಿಜುವಲ್ಸ್ ನೋಡೋಕೆ ಹೋಗ್ತೀನಿ, ಆ್ಯಕ್ಟರ್ನ ನೋಡೋದಕ್ಕೆ ಹೋಗ್ತೀನಿ, ಕಾಸ್ಟ್ಯೂಮ್ ನೋಡೋದಕ್ಕೆ ಹೋಗ್ತೀನಿ, ಮ್ಯೂಸಿಕ್ ನೋಡೋದಕ್ಕೆ ಹೋಗ್ತೀನಿ, ಎಲಿವೇಶನ್ ನೋಡೋಕೆ ಹೋಗ್ತೀನಿ. ನಾನು ಕತೆ ನೋಡೋಕೆ ಹೋಗಲ್ಲ ಸರ್. ಸಪ್ನಾ ಬುಕ್ಸ್ಗೆ ಹೋದರೆ 5 ಲಕ್ಷ ಕತೆಗಳು ಸಿಗುತ್ತೆ. ಅವೆಲ್ಲ ಒಳ್ಳೆ ಕತೆಗಳಲ್ಲ ಸರ್. ಡಾಕ್ಯುಮೆಂಟ್ರಿಗಳು ಸಿಗುತ್ತೆ ಇಂಟರ್ನೆಟಲ್ಲಿ. ನಿಮ್ಗೆ ಹೊಡೆದ್ರೆ ಸಿನಿಮಾಗಿಂತ ಅದ್ಭುತವಾದ ಕತೆಗಳು ಸಿಗುತ್ತೆ. ಕತೆ ಕಂಟೆಂಟ್ ನೋಡೋಕೆ ಹೋಗಲ್ಲ ಸರ್ ನಾನು. ಐಡಿಯಾಲಜಿ ಮತ್ತು ಕನೆಕ್ಟಿವಿಟಿ. ನನಗೆ ಅಲ್ಲಿರೋ ಪಾತ್ರಗಳು, ನಾನು ಕತೆ ಜೊತೆ ಟ್ರಾವೆಲ್ ಆಗಲ್ಲ ಸರ್, ಅಲ್ಲಿರೋ ಪಾತ್ರಗಳ ಜೊತೆ ಟ್ರಾವೆಲ್ ಆಗ್ತೀನಿ ನಾನು. ಕರೆಕ್ಟ್ ಅಲ್ವಾ ಸರ್? ಪಾತ್ರಗಳ ಜೊತೆ ಟ್ರಾವೆಲ್ ಆಗಿ ನಾನು ಪಾತ್ರಗಳನ್ನ ನೋಡೋಕೆ ಹೋಗ್ತೀನಿ. ಓಕೆ, ಸೊ ಹಂಗಾಗಿ ನಾನು ಕತೆ ಅನ್ನೋದಕ್ಕಿಂತ ಆ್ಯಕ್ಚುಲಿ ನನಗೆ ಪಾತ್ರಗಳು ತುಂಬ ಕನೆಕ್ಟ್ ಆಗುತ್ತೆ. ಪಾತ್ರ ಮುಖಾಂತರನೇ ನನಗೆ ಹೇಳ್ಬೇಕು ಸರ್. ಅಂದರೆ ಹ್ಯೂಮನ್ನಿಂದ ಹ್ಯೂಮನ್ನ ಟಚ್ ಮಾಡ್ಬೋದು ಹೊರತು ಒಂದು ಕತೆಯಿಂದ ಟಚ್ ಮಾಡೋದಕ್ಕಾಗಲ್ಲ ಸರ್.
ನಿಜ.
ನಾನು ಜನ ಪ್ರೇಕ್ಷಕರು ಬರ್ತಿಲ್ಲ ಅಂತ ನಾನು ಇದನ್ನು ಒಪ್ಪಲ್ಲ ಸರ್. ಈ ಮಾತೇ ನಾನು ಒಪ್ಪಲ್ಲ. ಇಲ್ಲಿ ಎರಡು ಥರ ಇರುತ್ತೆ. ಒಂದು ಮೊದಲನೇದಾಗಿ ಏನಂದರೆ, ನಾವು ಒಳ್ಳೆ ಕಂಟೆಂಟ್ ಕೊಟ್ಟಿಲ್ಲ. ಈಗ ನಾನೊಂದು ಸಿನಿಮಾ ಮಾಡಿದ್ದೀನಿ, ಅವ್ನು ಜನ ನೋಡಿಲ್ಲ, ರಿಜೆಕ್ಟ್ ಮಾಡಿದ್ದಾರೆ. ಎಕ್ಸಾಂಪಲ್, ನನ್ನ ಸಿನಿಮಾಗೆ ಫಸ್ಟ್ ಶೋ 100 ಜನ ಬರ್ತಾರೋ, 1000 ಜನ ಬರ್ತಾರೋ, 2000 ಜನ. ಆ ಫಸ್ಟ್ ಶೋ ಬರೋ ಆಡಿಯನ್ಸಿಗೆ ನನ್ನ ಸಿನಿಮಾ ಇಷ್ಟಪಟ್ಟರೆ ಅವನು ಸರ್ ಯಾವ ಪಬ್ಲಿಸಿಟಿ ಆಗಲಿ ಏನು ಕೇರ್ ಮಾಡಲ್ಲ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ 100 ಜನಕ್ಕೆ ಹೇಳ್ಬಿಡ್ತಾನೆ. ಚೆನ್ನಾಗಿಲ್ಲ ಅಂದರೆ ಎಷ್ಟೇ ಸಾವಿರ ಜನ ಹೇಳಿದ್ರು, ಎಷ್ಟೇ ನಾವು ಪಬ್ಲಿಸಿಟಿ ಮಾಡಿದ್ರು, ಸುಳ್ಳು ಹೇಳಿಸಿದ್ರು ಅವನು ಸಿನಿಮಾಗೆ ಹೋಗಲ್ಲ, ಬಲವಂತವಾಗಿ ಹೋಗಲ್ಲ ಸರ್. ಇಷ್ಟಲ್ಲ ಸರ್. ಮತ್ತು ಸಿನಿಮಾ ಬರ್ತಿದ್ದಾರೆ, ಸಿನಿಮಾಗೆ ಜನ ಬರ್ತಿದ್ದಾರೆ ಸರ್, ನೋಡ್ತಿದ್ದಾರೆ. ಇಲ್ಲಾಂದರೆ ಥಿಯೇಟ್ರುಗಳು ಇಷ್ಟು ದಿನ ಇರೋಕ್ಕೆ ಚಾನ್ಸೇ ಇಲ್ಲ ಸರ್. ಒಂದು ತಿಂಗಳಿಗೆ ಮುಚ್ಚೋಗ್ಬಿಡುತ್ತೆ ಆಲ್ ಥಿಯೇಟರ್ಸ್, ಒಂದೇ ತಿಂಗಳು.
ಅದು ಈ ಜನ ಹೇಳೋದಿದೆ ಸರ್, ಅದು ಮಾರ್ಕೆಟಿಂಗ್ ಅಲ್ಲಿ ನಾವು ಗುಡ್ ಮೌತ್ ಅಂತ ಕರಿತೀವಿ. Good mouth and bad mouth. Good mouth Slow, but will travel for sure.
ಹ್ಞೂ.
Bad mouth travels faster, Ayush ಕಮ್ಮಿ. ಸೊ ಗುಡ್ ಮೌತ್ ಮಾಡೋಕ್ಕೆ ಪಿಕ್ಚರ್ ಮಾಡೋದು ಅಂದರೆ ನಮ್ಮ ಬಗ್ಗೆ ಹೇಳಿ ಬೇರೆಯವರು, ಅವರೇ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಸ್, ಅವರೇ ಹೇಳಿ ಸೂಪರ್ ಪಿಕ್ಚರ್ ನೋಡಿ ಅಂತ ಹೇಳೋದಿದೆಯಲ್ಲ, ಅದನ್ನ that Arun has done it.
ಅಲ್ಲ, ಯಾಕಂದರೆ ಈಗ ಪರಿಸ್ಥಿತಿ ಹೇಗಿದೆ ಅಂತಂದರೆ ಸರ್, ದುಡ್ಡು ಕೊಟ್ಟು ಜನರನ್ನ ಥಿಯೇಟ್ರಿಗೆ ಕರ್ಕೊಂಬಂದು ಫ್ರೀಯಾಗಿ ಸಿನಿಮಾ ತೋರಿಸೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನಿಜವಾಗಿ.
ಸರ್. ಅವರಿಗೆ ಆ್ಯಕ್ಚುಲಿ ನಿಜವಾಗ್ಲೂ ಈಗ ನಾನು ಸಿನಿಮಾ ಮಾಡಿದ್ದೀನಲ್ಲ ಸರ್, ನಾನೇನಕ್ಕೆ ಫ್ರೀಯಾಗಿ ದುಡ್ಡು ತಂದು ತೋರಿಸ್ಬೇಕು ಸರ್? ವೆರಿ ಸಿಂಪಲ್. ನನಗೆ ನನ್ನ ಪಿಕ್ಚರ್ ಮೇಲೆ ನಂಬಿಕೆ ಇದೆ. ನಾನು ಹಾನೆಸ್ಟಾಗಿ ನಾನು ಗೆಲುವು ಮತ್ತು ಸೋಲನ್ನು ಎರಡನ್ನೂ ತುಂಬ ಹಾನೆಸ್ಟಾಗಿ ನಾನು ಮೀಡಿಯಾ ಮುಂದೆ ಒಪ್ಕೊತೀನಿ ಸರ್. ಗೆದ್ದರೆ ಇದಕ್ಕೆ ಗೆಲ್ತು, ಸೋತ್ರೆ ಇದಕ್ಕೆ ಸೋಲ್ತು ಅಂತ ಒಪ್ಕೊತೀನಿ ಸರ್. ಮೊದಲನೇದು ಪ್ರೊಡ್ಯೂಸ್ ಮಾಡೋದಕ್ಕೆ ಇನ್ವೆಸ್ಟ್ಮೆಂಟು, ಮಿಕ್ಕಿದೆಲ್ಲ ಪಬ್ಲಿಸಿಟಿಗೆ ಇನ್ವೆಸ್ಟ್ಮೆಂಟು, ಮತ್ತು ಜನನೂ ಕರೆಸಿ ತೋರಿಸ್ಬೇಕು ಅಂದರೆ ಅದರಲ್ಲಿ ಏನಿದೆ ಸರ್? ಅದೇನಕ್ಕೆ ಸುಮ್ಮನೆ ಸುಮ್ಮನೆ ನಾವು ಗೆದ್ವಿ ಅಂತ ಏನಕ್ಕೆ ಬೋರ್ಡ್ ಹಾಕೊಂಡು ಓಡಾಡಬೇಕು ಸರ್? ನಿಮ್ಗೊಂದು ವಿಷಯ ಗೊತ್ತಾ ಸರ್? ಗೆದ್ದು ಬೀಗೋದಕ್ಕಿಂತ ಸೋತು ನಾನು ಸೋತಿದ್ದೀನಿ ಹೇಳ್ಕೊಳೋದು ಗೆಲ್ಲೋದಕ್ಕಿಂತ ಎಂಟರ್ಟೈನ್ಮೆಂಟ್ ಕೊಡುತ್ತೆ ಸರ್,
Yeah, true, true, true.
ನಿಜ, Super.
Entertainment ಕೊಡುತ್ತೆ ಸರ್, ಮತ್ತು ತುಂಬ ಹ್ಯಾಪಿನೆಸ್ ಕೊಡುತ್ತೆ ಸರ್.
ಹ್ಞೂ.
ನಾನು ಅದಕ್ಕೆ ರೆಡಿ ಇರ್ತೀನಿ sir actually.
Okay sir. Sir ಈಗ.